ಗೋಕರ್ಣದಲ್ಲಿ ಕೋವಿಡ್ ಬಳಿಕ ಮತ್ತೆ ಸಿನಿಮಾ ಧಾರಾವಾಹಿಗಳ ಚಿತ್ರೀಕರಣ ಪ್ರಾರಂಭವಾಗಿದ್ದು, ಒಂದೆಡೆ ವಾರಾಂತ್ಯದ ರಜೆಗೆ ಆಗಮಿಸುತ್ತಿರುವ ಪ್ರವಾಸಿಗರು ಹೆಚ್ಚಾಗಿದ್ದು, ಮಾರ್ಗ ಮಧ್ಯೆ ನಡೆಯುತ್ತಿರುವ ಚಿತ್ರೀಕರಣವನ್ನು ಕುತೂಹಲದಿಂದ ವೀಕ್ಷಿಸುತ್ತಿರುವುದು ಕಂಡುಬಂತು. ಕಲರ್ಸ್ ಕನ್ನಡದ ವಾಹಿನಿಗಾಗಿ ವೃದ್ಧಿ ಕ್ರಿಯೇಷನ್ ಅವರಿಂದ ನಿಶ್ಚಯ ನಿರ್ದೇಶನದಲ್ಲಿ ತ್ರಿಪುರ ಸುಂದರಿ ಧಾರಾವಾಹಿ ಚಿತ್ರೀಕರಣ ಶುಕ್ರವಾರದಿಂದ ಪ್ರಾರಂಭವಾಗಿದೆ. ಇಲ್ಲಿನ ಮಹಾಬಲೇಶ್ವರ ದೇವಾಲಯದ ಪಶ್ಚಿಮ ದ್ವಾರದ ಮುಂಭಾಗದ ಮುಖ್ಯ ಕಡಲ ತೀರಕ್ಕೆ ಸಾಗುವ ಮಾರ್ಗದಲ್ಲಿ ಶೂಟಿಂಗ್ ನಡೆಯುತ್ತಿದೆ. ಇನ್ನು ಒಂದು ವಾರಗಳ ಕಾಲ ಇಲ್ಲಿನ ವಿವಿಧೆಡೆ ಚಿತ್ರೀಕರಣ ನಡೆಯುತ್ತದೆ ಎಂದು ತಿಳಿದು ಬಂದಿದೆ. ನಾಯಕನಾಗಿ ಕೌಶಿಕ್, ನಾಯಕಿಯಾಗಿ ಬಿಗ್ ಬಾಸ್ ಖ್ಯಾತಿಯ ದಿವ್ಯಾ ಸುರೇಶ್ ನಟಿಸುತ್ತಿದ್ದು, ಪೃಥ್ವಿ, ಮಾಧುರಿ, ನಯನ, ಹರ್ಷ ಪ್ರಮುಖ ಪಾತ್ರದಲ್ಲಿದ್ದಾರೆ. ಕಥಾನಾಯಕ ತನ್ನ ಕುಟುಂಬದೊಂದಿಗೆ ದೇವರ ದರ್ಶನಕ್ಕೆ ಬರುವ ದೃಶ್ಯ ಇಲ್ಲಿ ಚಿತ್ರೀಕರಿಸಲಾಗುತ್ತಿದೆ. ಇದರಂತೆ ಡಾಲಿ ಧನಂಜಯ್ ಅಭಿನಯದ ಮಾನ್ಸೂನ್ ರಾಗ ಚಲನಚಿತ್ರದ ಚಿತ್ರೀಕರಣ ನಡೆಯುತ್ತಿದ್ದು, ಹಿರಿಯ ನಟಿ ಸುಹಾಸಿನಿ ಮತ್ತಿತರ ಹಿರಿಯ ಕಿರಿಯ ಕಲಾವಿದರು ಗೋಕರ್ಣಕ್ಕೆ ಆಗಮಿಸುತ್ತಿದ್ದು, ಚಿತ್ರೀಕರಣ ಭರದಿಂದ ಸಾಗಿದೆ. ಒಟ್ಟಾರೆ ಕೊರೋನಾ ಮಹಾಮಾರಿ ಸಂಕೋಲೆ ಕಳಚಿದ ಬಳಿಕ ಪ್ರವಾಸಿ ತಾಣದ ಗೋಕರ್ಣದ ಸೊಬಗು, ಪುಣ್ಯಕ್ಷೇತ್ರದ ಮೆರುಗನ್ನ ಸಿನಿಮಾ ಧಾರಾವಾಹಿ ಮೂಲಕ ಪರಿಚಯಿಸುವ ಕಾರ್ಯ ನಡೆಯತೊಡಗಿದೆ. Karavali Munjavu digital news, Vinayak Shastri, Gokarna. June 5ರಂದು ನಡೆಯುವ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಅಂಕೋಲಾ ಕಲ್ಲೇಶ್ವರ ಗ್ರಾಮದ ಊರಿನ ಕೆಲ ಮಹಿಳೆಯರು ಸ್ವಯಂ ಪ್ರೇರಿತರಾಗಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡರು. ಮಳೆಗಾಲ ಹತ್ತಿರವಾಗುತ್ತಿರುವ ಈ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ನದಿಗಳಿಗೆ ಸೇರಿ ಪ್ರಾಣಿ ಪಕ್ಷಿ ಹಾಗೂ ಪರಿಸರಕ್ಕೆ ಅತೀವ ಹಾನಿಯಾಗುತ್ತದೆ. ಅಲ್ಲದೆ ಪರಿಸರದ ಕಾಳಜಿ ಜನರಲ್ಲಿ ಇನ್ನೂ ಸ್ಪಷ್ಟವಾಗಿ ಬೇರೂರಿಲ್ಲ. ತಿಂದು ಕಂಡ ಕಂಡಲ್ಲಿ ಎಸೆಯುವ ಮನಸ್ಥಿತಿ ಹಾಗೆಯೇ ಇದೆ. ಜನರಲ್ಲಿ ಇನ್ನೂ ಹೆಚ್ಚಿನ ಜಾಗೃತಿ ಮನೋಭಾವ ಅವಶ್ಯ. ಆ ಕಾರಣದಿಂದ ನಮ್ಮ ಊರು ಕೇರಿಗಳನ್ನ ನಾವೇ ಸ್ವಚ್ಛ ಮಾಡಿಕೊಳ್ಳೋದ್ರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಮತ್ತು ಪ್ರೇರಣೆ ಕೂಡ ಅತಿ ಅವಶ್ಯಕವಾದುದು ಎಂದು ಮಹಿಳೆಯರು ಅಭಿಪ್ರಾಯಿಸಿದ್ದಾರೆ. 2 ವರ್ಷಗಳಿಂದ ಬರುತ್ತಿರುವ ಪ್ರವಾಹದಿಂದ ನದಿಗಳಲ್ಲಿ, ಹಳ್ಳಗಳಲ್ಲಿ ಎಲ್ಲಿಂದಲೋ ಬಂದ ಕಸದ ರಾಶಿಗಳು ಊರು ತುಂಬಿಕೊಂಡಿವೆ. ರಾಶಿ ರಾಶಿ ಕಸಗಳನ್ನ ಬೆಟ್ಟದ ತಪ್ಪಲಲ್ಲಿ ತಂದು ಎಸೆಯುತ್ತಾರೆ. ಅದೇ ಮಳೆಗಾಲದಲ್ಲಿ ಮತ್ತೆ ಊರಿಗೆ ಬಂದು ಬೀಳುತ್ತದೆ. ಕಸಗಳ ಸರಿಯಾದ ನಿರ್ವಹಣೆಯ ಮನಸ್ಥಿತಿ ಪ್ರತಿಯೊಬ್ಬರಿಗೂ ಇರಬೇಕಾದದ್ದು ಅತಿ ಅವಶ್ಯಕ ವಿಚಾರ. ಮೊದಲೆಲ್ಲ ಹಳ್ಳಿಗಳಲ್ಲಿ ಕಸದ ಸರಿಯಾದ ನಿರ್ವಹಣೆ ಮಾಡ್ತಿದ್ರು. ನಾವು ತಂದು ಎಸೆಯುವ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಕಸದ ಬುಟ್ಟಿಗೆ ಹಾಕುವ ಕನಿಷ್ಠ ಪ್ರಜ್ಞೆ ಕೂಡ ಮರೆಯುತ್ತಿರುವುದು ನೋಡಿದ್ರೆ ಖೇದವಾಗುತ್ತದೆ ಎನ್ನುವ ಮಹಿಳೆಯರು ಸ್ವಲ್ಪ ಮಟ್ಟಿಗಾದರೂ ಸ್ವಚ್ಛ ಮಾಡಬೇಕು, ಜಾಗೃತಿ ಮೂಡಿಸಬೇಕೆನ್ನುವ ಉದ್ದೇಶದಿಂದ ಊರಿನ ಮಹಿಳೆಯರು ಸೇರಿ ಸ್ವಚ್ಛತೆ ಕೈಗೊಂಡಿದ್ದೇವೆ ಎಂದು ಗೀತಾ ಕೋಟೆಮನೆ, ರಂಜಿತಾ ಕೋಟೆಮನೆ, ಮಂಗಳಾ ಪ್ರಸಾದ್, ಭಾವನಾ ಹೆಗಡೆ, ಸುಮನಾ ಹೆಗಡೆ, ಪ್ರಭಾ ಹೆಗಡೆ, ವಿನುತಾ ಹೆಗಡೆ, ಸ್ಮಿತಾ ಭಟ್ ತಿಳಿಸಿದ್ದಾರೆ. ಸ್ವಚ್ಛತಾ ಅಭಿಯಾನದ ಮುಂದಾಳತ್ವವನ್ನ ಸ್ಮಿತಾ ರಾಘವೇಂದ್ರ ಅವರು ಹಮ್ಮಿಕೊಂಡಿದ್ರು. ಕೃಷಿಕರು ಮುಂಗಾರು ಮಳೆಗಾಗಿ ಕಾಯುತ್ತಾ ಕುಳಿತ ಸಂದರ್ಭದಲ್ಲಿ ವಾಡಿಕೆಯಂತೆ ಜೂನ್ ಮೊದಲ ವಾರದಲ್ಲಿಯೇ ಮಳೆ ಸುರಿದಿರುವುದು ಹಳಿಯಾಳದಲ್ಲಿ ರೈತರ ಸಂತಸಕ್ಕೆ ಕಾರಣವಾಗಿದೆ. ವಿಪರೀತವಾದ ಬಿಸಿಲಿನ ಬೇಗೆಗೆ ತತ್ತರಿಸಿದ ಹಳಿಯಾಳ್ ತಾಲೂಕಿನ ಜನತೆಗೆ ಮಳೆ ತಂಪೆರೆದಿದ್ದು, ಪಟ್ಟಣ ಸೇರಿದಂತೆ ತಾಲೂಕಿನ ಗ್ರಾಮಾಂತರ ಪ್ರದೇಶದಲ್ಲಿ ಉತ್ತಮ ಮಳೆ ಸುರಿದಿದೆ. ಗುರುವಾರ ಸಂಜೆ ಸತತವಾಗಿ ಒಂದೇ ಸಮನೆ ಸುರಿದು ಭೂಮಿಗೆ ತಂಪೆರೆದಿದೆ. ಸಂಜೆ ವೇಳೆಗೆ ಸುರಿದ ಮಳೆಯಿಂದಾಗಿ ವ್ಯಾಪಾರ ವಹಿವಾಟಿಗೆ ಕೊಂಚ ಮಟ್ಟಿನ ಹಿನ್ನಡೆಯುಂಟಾಗಿದೆ. ತಾಲೂಕಿನ ಕೃಷಿಕರಿಗೆ ಮಳೆ ವರವಾಗಿದ್ದು, ಈಗಾಗಲೇ ಬಿತ್ತನೆ ಕೈಗೊಂಡು ವರುಣನ ನಿರೀಕ್ಷೆಯಲ್ಲಿದ್ದವರಿಗೆ ಸಂತಸ ಮೂಡಿಸಿದೆ. ಇನ್ನು ಬಿತ್ತನೆ ಕೈಗೊಳ್ಳಲಿರುವ ರೈತರ ಮುಖದಲ್ಲಿ ಮಂದಹಾಸ ಮೂಡಿದ್ದು, ಕೃಷಿ ಚಟುವಟಿಕೆಗಳು ಬಿರುಸುಗೊಳ್ಳುವ ಲಕ್ಷಣಗಳು ಗೋಚರಿಸಿವೆ. ವಾಡಿಕೆಯಂತೆ ಆರಂಭವಾಗಿರುವ ಮುಂಗಾರು ಸಕಾಲ ಹಾಗೂ ಸಮ ಪ್ರಮಾಣದಲ್ಲಿ ಸುರಿದು ಉತ್ತಮ ಫಸಲು ದೊರೆಯಲಿ ಎಂಬ ನಿರೀಕ್ಷೆಯನ್ನ ಕೃಷಿಕರು ಹೊಂದಿದ್ದಾರೆ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.